ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ನಾವು 30,000.
ಹಾಂ, 30,000ನಾ?
30.
ವಾತ್ ಮರಿನಾ?
ಹಾಂ, ವಾತ.
ಏನು ಸಮಾಚಾರ? ಆರಾಮ? ಹಾಂ, ನೀವು ಬಂದ್ಬಿಟ್ಟಿದ್ರಿ ಈಗ?
ಹ್ಞೂ ಇದ್ದು.
ಇಲ್ಲ ಇಲ್ಲ ಸರ್, ಏನು ಬೆಲೆ ಕಟ್ಟಿದ್ದೀರಾ?
ಸರ್ 10,500ದಂಗೆ ಹೇಳ್ತಾ ಇದ್ದೀವಿ.
10,500ನಾ? ಎಲ್ಲ ಟಗರು ಮರಿ ಅಲ್ವಾ?
ಹ್ಞೂ, ಟಗರು ಮರಿ.
ಅವ್ರು ನಮ್ಮ ಸ್ನೇಹಿತರು, ನೀವು ನಮ್ಮ ಸ್ನೇಹಿತರು. ಹ್ಞೂ ಸರ್, ನೀವೇನು ಬೆಲೆ ಕಟ್ಟಿದ್ದೀರಾ?
ಸರ್ ನಾವು 10.5 ಸರ್.
ಹಾಂ, 10.5ನಾ?
10.5.
ಎಲ್ಲ ಟಗರು ಮರಿ ಅಲ್ವಾ? ಸರ್, ನೀವೇನು ಬೆಲೆ ಕಟ್ಟಿದ್ದೀರಾ?
ಸರ್ 40,000 ಹೇಳಿದ್ದೀವಿ.
ಹಾಂ, 40?
40,000 ಹೇಳಿದ್ದೀವಿ.
ಮೂರಕ್ಕೂ?
ಹಾಂ ಹಾಂ
ಹಾಂ, ಮೂರಕ್ಕೆ 40. ಎಲ್ಲ ವಾತ್ ಮರಿ ಅಲ್ವಾ?
ಹಾಂ, ಎಲ್ಲ ಹೊತ್ತು ಮರಿ.
ಏನೋ ಒಂದು 6 ತಿಂಗಳ?
ಹಾಂ ಹಾಂ, 6 ತಿಂಗಳು.
ಹಾಂ, ಬೆಲೆ ಅದು.
6 ತಿಂಗಳು ಮರಿ. ಅಲ್ಲಿಂದಾನೇ ಕೇಳಿದ್ದೀನಿ.
ಏನು ಬೆಲೆ ಕಟ್ಟಿದ್ದೀರಾ? ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ 18 18.
ಹಾಂ, 18. ಟಗರು. ಏನಯ್ಯ?
ಏನಿದಾವ ಹತ್ತು ಮರಿಯಾ?
ಸ್ವಾಮಿ, ನಮ್ಗೆ ಹೊಡಿತಾ ಇದ್ದೀರಾ?
ಏನು ಬೆಲೆ ಕಟ್ಟಿದ್ದೀರಾ ಯಜಮಾನ್ರೆ? ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದ್ಕ 5,000.
ಹಾಂ ಹಾಂ, 5,000ನಾ?
5,000.
ಯಾವ ಕಡೆ ಮರಿ ಸರ್ ಇದು? ಯಾವ ಕಡೆ ಮರಿ ಇದು?
ನಮ್ಮ ನಾಟಿ ಮರಿ.
ನಾಟಿ ಮರಿ. ಹ್ಞೂ, ಅದಕ್ಕೆ 5,000. ಎಲ್ಲ ಟಗರು ಮರಿ ಅಲ್ವಾ? ಯಾವ ಯಜಮಾನ್ರೆ?
ಇಲ್ಲ, ತಿಪ್ಸಂದ್ರ.
ಹಾಂ, ತಿಪ್ಸಂದ್ರ ತುರುವೇಕೆ.
ತಿಪ್ಸಂದ್ರ.
ಇದು ತುಮಕೂರು ತಾಲೂಕಾ?
ಮಾಗಡಿ ತಾಲೂಕು.
ಮಾಗಡಿ ತಾಲೂಕು. ಮಳೆ ಆಯ್ತಾ ಊರ ಕಡೆ?
ಹಾಂ, ಮಳೆ ಇಲ್ಲ.
ಮಳೆ ಆಯ್ತಾ? ಮಳೆ ಇಲ್ವಾ? ಮಾಗಡಿ ತಾಲೂಕು ಅಲ್ಲಿಂದ ಬಂದ್ರಾ? ದೂರ ಆಗುತ್ತೆ ಅದು. ನಾಟಿ ಮರಿ ಗೊತ್ತಾಗ್ಬಿಡುತ್ತಲ್ಲ, ಅದಕ್ಕೆ ಕೇಳಿದೆ. ಏನ್ ಬೆಲೆ ಕಟ್ಟಿದ್ಯಾ ನೀನು?
7,000.
7,000. ಎಲ್ಲ ವಾತ್ ಮರಿನಾ?
ಹೆಣ್ಮರಿ.
ಹೆಣ್ಮರಿ. ಓ, ಹೆಣ್ಮೇಕೆ ಮರಿ. ಓ,
ಬಂದ್ರು ಬರೋಣ, ಒಂದ್ ನಿಮಿಷ ಬರೋಣ. ಇವರು ಗುರುಜಿಯರು ನಮಗೆ ಗುರುಸ್ವಾಮಿಯವರು ಇವರೆಲ್ಲ ಮಾಲೆ ಹಾಕಿದಾಗೆಲ್ಲ ಗುರುಸ್ವಾಮಿ.
ಹೌದಾ? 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 ನೀನು ನೀನು ಹೌದಾ?
ನಾನ್ ಕನ್ಯಾಸ್ವಾಮಿ. ಹಾ, ಇವ್ರು ಗುರುಸ್ವಾಮಿ ಬರ್ರಿ ಇಲ್ಲಿ.
ಹಂಗೆ ಅಲ್ವಾ? ಇಲ್ಲ ಇಲ್ಲ ಇಲ್ಲ, ಈ ಕಡೆ ಈ ಕಡೆ. ಏನು ಬೆಲೆ ಕಟ್ಟಿ ಹೇಳಿ ಫಸ್ಟು ನೀವು ಎರಡಕ್ಕೆ?
ಯಾವ ಕಣ ಇವಕ್ಕ 14.5 ಹೇಳ್ತೀರಣ್ಣ ನಾನು.
ಎರಡುವಾ?
ಹ್ಞೂ ಅಣ್ಣ, ವಾತ್ ಮರಿ.
ಎರಡು ಸೇರಿ. ಹ್ಞೂ, ಇದು ಮೇಕೆನಾ?
ಇದು ಮೇಕೆ. ಹಾಂ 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 ಅಣ್ಣ, ಇದು ಇವ್ರ ಅಮ್ಮ, ಅದು ಅವ್ರ ಮಗ.
ಮೇಕೆ ವಾತ್ ಮರಿ ಸೇರಿ 14.5ನಾ? ಹೌದಾ? ಹೌದಾ? ಹಾಂ, 14.5.
ಹ್ಞೂ ಅಣ್ಣ, 14.5.
ಮೇಕೆ ಮರಿ, ಮರಿ ಮೇಕೆ ಇರಲಿ, ಎಲ್ಲ ಬಂದೆ.
ಹಾಂ, ಮರಿ ಮೇಕೆ. ಇವರು ನಮ್ಮ ಗುರೂಜಿ ಅವ್ರನ್ನ ಒಂದ್ ಸ್ವಲ್ಪ ಹಿಡೀರಿ.
ಆಯ್ತು
ಇವ್ರು ಅವ್ರನ್ನ ಕೇಳಿ, ಅವ್ರನ್ನ ಅವರು ಒಂದು 150 ಹಾಕಿದಾರೆ ಅಂತಲ್ಲಿ.
ಸರ್. ಏನು ಬೆಲೆ ಕಟ್ಟಿದ್ದೀರಾ?
ಸ್ವಾಮಿ 9,000 ಕಟ್ಟಿದ್ವಿ.
ಬೆಲೆ ಒಂದಕ್ಕೆ 9,000ನಾ? ಎಲ್ಲ ಟಗರು ಮರಿನಾ?
ಹಾ, ಎಲ್ಲ ಇಲ್ಲ ಮರಿಗಳು, ಕುರಿಗಳು.
ಮರಿಗಳೇನಾ? ಕುರಿಗಳು. ಪಟ್ಲು ಮರಿನಾ?
ಹ್ಞೂ ಸರ್. ಇಲ್ಲ ಇಲ್ಲ, ಪಟ್ಲಿ ಮರಿ ಈ ಕಡೆ ಇದಾವೆ.
ಆ ಕಡೆ ಕುರಿ.
ಕುರಿಗಳು ಇವು. ಹಾ, ಮರಿ ಹಾಕ ಕುರಿ ಇವು.
ಹಾಂ ಸರಿ, ಮರಿಯಾಕ ಕುರಿನಾ? ಹಾಂ ಸರಿ ಸರಿ.
ಹಾ,
ಸ್ವಲ್ಪ ಮಕ ಹಿಡಿಬೇಕಾಯ್ತು ಸೌಕರ್ಯ, ಸ್ವಲ್ಪ ಹಿಡಿಬೇಕು, ಕಾಣಿಸ್ಬೇಕಲ್ವಾ.
ಹೌದಾ? ಬೇಡ ಬಿಡು, ಬೇಡ. ಹೌದಾ? ಕಾಣಿಸ್ಬೇಕಲ್ಲ, ಕಾಣಿಸ್ತೀನಿ ತಡಿ. ಸರ್, ನೀವೇನು ಬೆಲೆ ಕಟ್ಟಿದ್ದೀರಾ?
ನಾವೆಲ್ಲ 11, 10.
ಹೌದಾ? ಎಲ್ಲ ವಾತ್ ಮರಿನಾ?
ಹೆಣ್ಮರಿ.
ಹೆಣ್ಣು ಮರಿ. ಹೌದು, ಹೆಣ್ಣು.
ಅವ್ರ ಗುರೂಜಿಯವರು ಅವ್ರೆಲ್ಲರಿಗೂ ಹೇಳ್ಕೊಂಡ್ ಕೊಡೋರು ಅವ್ರೇ.
ಆಯ್ತು ಆಯ್ತಪ್ಪ, ಆಯ್ತು ಆಯ್ತು. ಗುರುಗಳಲ್ವಾ?
ಗುರೂಜಿ ಗುರೂಜಿ ನೋಡಿ, ಈ ಟವಲ್ ಬಿಚ್ಚೇ ಇಲ್ಲ ಗುರೂಜಿಯರು.
ಆಯ್ತು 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 ಆಯ್ತು
ಗುರೂಜಿಯರು ಟವಲ್ ಬಿಚ್ಚಿಲ್ಲ, ಹಂಗೆ ಇರ್ಲಿ.
ಆಯ್ತು ಆಯ್ತು.
ದೊಡ್ಡವರೇ ನಮಸ್ಕಾರ ಸರ್,
ಹಾಂ, ಬನ್ನಿ ಸರ್.
ಹಾಂ, ನಮಸ್ಕಾರ ಸ್ವಾಮಿ.
ಚೆನ್ನಾಗಿದ್ದೀರಾ? ಏನು ಬೆಲೆ ಕಟ್ಟಿದ್ದೀರಾ ಈ ಸಲ?
ಹ್ಞೂ, ಚೆನ್ನಾಗಿ. ಸರಿ, ಇವಕ್ಕೆ 7.5 ಕಟ್ಟಿದ್ದೀವಿ.
7.5ನಾ?
ಹ್ಞೂ,
ಗಂಡು ಮೇಕೆನಾ ಹೆಣ್ಣು ಮೇಕೆನಾ?
ಗಂಡು ಜಾಸ್ತಿ, ಹೆಣ್ಣು ಕಡಿಮೆ.
ಗಂಡು. ವಾತ್ ಮರಿ.
ಹ್ಞೂ,
ಹಾಂ ಸರ್,
ಎರಡು ಹೆಣ್ಣು ಮರಿ, ನೆಲ ಓತ್ ಮರಿಗಳೇ, ಅದೇ ರೇಟ್.
ನಿಮ್ಮವು ಎದೆಸೇನಾ?
ಮಾಮೂಲಿ.
ಎಲ್ಲ 7.5ನಾ?
ಎಲ್ಲ ಒಂದೇ ಒಂದೇ ಲಾಟ್.
ಹ್ಞೂ
ಹ್ಞೂ. ಬೆಳಗ್ಗೆ ಬಂದ್ರಾ?
ಹ್ಞೂ ಸರ್.
ಊರ ಕಡೆ ಮಳೆ ಆಯ್ತಾ?
ಮಳೆ ಇಲ್ಲ ಸರ್,
ಸರ್, ಮಳೆ ಇಲ್ಲ ಸರ್, ಮಳೆ ಇಲ್ಲ.
ಮಳೆ ಇಲ್ವಾ? ಓ ಹೌದಾ? ಈ ಮಳೆಗೆ ರಾಗಿ ಹಾಕ್ಬೋದಾಗಿತ್ತಲ್ವಾ?
ರಾಗಿ ಹಾಕ್ಬಿಟ್ಟಿದ್ದೀವಲ್ಲ,
ಹಾಕಿದ್ದೀವಿ,
ಹಾಕಿದ್ರಾ?
ಎಲ್ಲ ಹಾಕಾಲೆ
ಮಳೆ ಬರ್ಬೇಕೀಗ.
ಹ್ಞೂ,
ಹ್ಞೂ.
ಅರ್ಧನೂ ಆಗೈತೆ.
ಹೌದಾ? ಓ ಬರಲ್ಲ.
ಹೊಲ ಚೆನ್ನಾಗವೆ.
ಹೌದಾ?
ಚೆನ್ನಾಗವೆ.
ನಾನು ಒಂದು ಹದ ಮಳೆ ಬೇಕೇ ಅಲ್ವಾ ಈಗ?
3 ದಿವಸ ಮಳೆ ಇಲ್ಲ.
ಹ್ಞೂ. ಯಜಮಾನ್ರೆ ಚೆನ್ನಾಗಿದ್ದೀರಾ? ಮರಿ ಏನು ಬೆಲೆ ಕಟ್ಟಿದ್ಯಾ?
6,000.
ಹಾಂ, 6,000ನಾ?
6,000.
ವಾತ್ ಮರಿನಾ?
ಎಲ್ಲ ಆತ್ ಮಾಡಿ.
ಯಜಮಾನ್ರೆ ಏನು ಬೆಲೆ ಕಟ್ಟಿದ್ದೀರಾ
ಅಯ್ಯೋ, ಏನ್ ಬೆಲೆ ಕಟ್ಟಿ?
ಹೇಳಿ? ಒಂದಕ್ಕೆ ಎಷ್ಟು?
5.5 6 ಸಾವಿರ.
5.5 6,000ನಾ? ಎಲ್ಲ ವಾತ್ ಮರಿನಾ?
ದೊಡ್ಡ ಸ್ಟೇಜು.
ನಮಸ್ಕಾರ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ?
ಎಲ್ಲಿ ಯಜಮಾನ್ರೆ ನೀವು ಒಂದಿನ ತಿಂಡಿ ಕೊಡಿಸ್ಲಿಲ್ಲ, ಊಟ ಕೊಡಿಸ್ಲಿಲ್ಲ, ಸುಮ್ಮನೆ ಕ್ಯಾಮ್ರಾ ಹಿಡ್ಕೊಂಡು ಓಡಾಡ್ತೀರಾ?
ಆಯ್ತು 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 ಆಯ್ತು. ಹೌದೌದು. ಏನು ಬೆಲೆ ಕಟ್ಟಿದ್ರಿ ಸಲ? ಬೆಲೆ ಒಂದಕ್ಕೆ?
ಹಾಂ, ಬೆಲೆ ಒಂದಕ್ಕ 14.5.
ಹಾಂ, 14ವರೆನಾ?
ಹಾಂ, ಹಂಗೆ ಹಂಗೆ ವಾಟ್ಸಪ್ ಮಾಡು.
ಇದೆಲ್ಲ ವಾತ್ಮರಿನಾ?
ಹಾಂ, ಎಲ್ಲ ಮಾತು ಮರಿ. ಏ ಹಾಗೆ ಆ ಥರ.
ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ. ಸೀದಾ ಹೊರಟೋಗ್ಬಿಡ್ಲಿ ಆಕಾಶವಾಣಿಗೆ.
ಆಯ್ತು ಆಯ್ತು ಆಯ್ತು. ಬರೀ ಏನು ಬೆಲೆ ಕಟ್ಟಿದೀಯಾ?
6.5 ಹಂಗೆ ಹೇಳ್ತಾ ಇದ್ದೀವಿ.
6.5ನಾ?
ಹಾಂ ಹಾಂ, ಎಲ್ಲ ವಾತ್ ಬರ್ರಿ ಸರ್.
ಎಲ್ಲ ವಾತ್ಮರಿನಾ? ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಅಗ್ರಿ ಅನಿಮಲ್ಸ್ಗೆ ಸ್ವಾಗತ. ನಾನಿವತ್ತು ತುಮಕೂರಿಗೆ ಬಂದಿದ್ದೀನಿ. ದಿನಾಂಕ 30/7/2024 ಮಂಗಳವಾರ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೆಕ್ಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ. ಈಗಾಗಲೇ ಸಂತೆ ಸೇರಿದೆ. ಸಂತೆಯ ದೃಶ್ಯಗಳು ನಿಮ್ಮ ಮುಂದೆ ಅನಾವರಣ ಮಾಡ್ತಾ ಇದ್ದೀನಿ. ಬನ್ನಿ ಸಂತೆ ಒಳಗೋಗೋಣ. ಸಂತೆಯ ಕಾರ್ಯಚಟುವಟಿಕೆಯನ್ನ ದಾಖಲೀಕರಣ ಮಾಡೋಣ. ಮತ್ತೊಮ್ಮೆ ಎಲ್ಲರಿಗೂ ಅಗ್ರಿ ಅನಿಮಲ್ಸ್ಗೆ ಸ್ವಾಗತ, ಪ್ರೀತಿಪೂರ್ವಕ ಸ್ವಾಗತ. ಈ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಚಾನಲ್, ಮಾಹಿತಿಯ ಕಣಜ ಅಗ್ರಿ ಅನಿಮಲ್ಸ್.